ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ ಎಂಬತ್ತ ಆರು, ಅಮ್ಮನವರ ಚರಣ ಕಮಲ ಸ್ಪರ್ಶ ಅಥವಾ ಚರಣ ಕಮಲದ ತಾಡನ ಮಹಿಮೆ. ಮೊದಲಿಗೆ ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಮೃಷಾ ಕೃತ್ವಾ ಗೋತ್ರ ಸ್ಖಲನನ್ಮಥ ವೈಲಕ್ಷ್ಯನಮಿತಂ ಲಲಾಟೆ ಭರ್ತಾರಂ ಚರಣಕಮಲೇ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮುನ್ಮೂಲಿತವತಾ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮೀಶಾನರಿಪುಣಾ.
ಒಂದು ಅಂಶವನ್ನು ಮತ್ತೆ ಮತ್ತೆ ವಿಸ್ತರಿಸಿ ಹೇಳುವುದನ್ನು ವ್ಯಾಸ ಪದ್ಧತಿ ಎನ್ನುತ್ತಾರೆ. ಒಂದು ವಿಷಯವನ್ನು ಬೇರೆ ಬೇರೆ ಕೋನಗಳಿಂದ ನೋಡುತ್ತಾ ಬೋಧಿಸುವುದನ್ನು ಸಮಾಸ ಪದ್ಧತಿ ಎನ್ನುತ್ತಾರೆ. ಶ್ರೀ ಶಂಕರರು ಈ ಶ್ಲೋಕದಲ್ಲಿ ಜಗನ್ಮಾತೆಯ ಪಾದತಾಡನವನ್ನು ಇನ್ನೊಂದು ರೀತಿಯಲ್ಲಿ ಈಶ್ವರನ ಅನುಭೂತಿಯಾಗಿ ವರ್ಣಿಸುತ್ತಿದ್ದಾರೆ. ಎಂಬತ್ತೈದನೇ ಶ್ಲೋಕದಲ್ಲಿ ಅಮ್ಮನವರ ಪಾದತಾಡನ ಮಹಿಮೆ ಜಡವಾದ ಸ್ವರ್ಣ ಅಶೋಕ ವೃಕ್ಷ ಪುಷ್ಪಿಸುವಂತೆ ಮಾಡಲು ಅಸೂಯೆ ಹೊಂದಿದ ಈಶ್ವರ ತನಗೆ ಆ ಪಾದತಾಡನ ಲಭ್ಯವಾದರೆ ಚೆನ್ನ ಎಂದು ಅದಕ್ಕಾಗಿ ಆಕಾಂಕ್ಷೆ ಪಟ್ಟ. ಈ ಶ್ಲೋಕದಲ್ಲಿ ಆ ಆಕಾಂಕ್ಷೆ ಸಾಕಾರವಾಗಿ ಸಾಕ್ಷಾತ್ಕರಿಸಿತು. ಅಮ್ಮನವರ ಪಾದತಾಡನ ಆ ಸ್ವಾಮಿಗೆ ಹೇಗೆ ಲಭ್ಯವಾಯಿತು ನೋಡೋಣ ಬನ್ನಿ.
ಅರ್ಥ ಅಂದರೆ ಈಗಾಗಲೇ ನೀವು ಕೇಳಿರುವ ಶ್ಲೋಕದ ಅರ್ಥ, ಜಗನ್ಮಾತೆ ತನ್ನ ಅರಿವಿಲ್ಲದೆ ನಿನ್ನ ಹತ್ತಿರ ಮಾತನಾಡುತ್ತಾ ಪ್ರಸಂಗವಶಾತ್ತು ನಿನ್ನ ಸವತಿಯಾದ ಗಂಗಾದೇವಿಯನ್ನು ಕುರಿತು ಮೆಚ್ಚುಗೆ ತೋರಿಸಿದ ಉದ್ದೇಶಪೂರ್ವಕವಾಗಿ ನಿನ್ನ ಗಂಡನಾದ ಪರಮಶಿವ ತಕ್ಷಣವೇ ತನ್ನ ತಪ್ಪನ್ನರಿತು ಅದನ್ನು ಮುಚ್ಚಿಡುವ ದಾರಿ ತಿಳಿಯದೆ ಒದ್ದಾಡಿ ಹೋದ. ಪ್ರಣಯ ಕೋಪದಿಂದ ನಿನ್ನ ಚರಣ ಕಮಲಗಳಿಂದ ನೀನು ಅವನ ಹಣೆಯ ಮೇಲೆ ಒದೆಯಲಾಗಿ ಶಿವನಿಗೆ ಶತ್ರುವಾದ ಮನ್ಮಥ ಶಿವ ತನ್ನ ಶರೀರವನ್ನು ಮೂರನೆಯ ಕಣ್ಣಿನ ಅಗ್ನಿಯಿಂದ ಸುಟ್ಟು ಹಾಕಿದ್ದನ್ನು ನೆನಪಿಗೆ ತಂದುಕೊಂಡು ಅವಮಾನಪಟ್ಟವನಾದ್ದರಿಂದ ಶಿವನಿಗೆ ನಿನ್ನ ಪಾದತಾಡನದಿಂದ ತಕ್ಕ ಶಾಸ್ತಿಯಾಯಿತೆಂದು ನಿನ್ನ ಕಾಲಿನಲ್ಲಿರುವ ರತ್ನಗಳ ಸಣ್ಣ ಶಬ್ದದಿಂದ, ಅಂದರೆ ಕಾಲಂದಿಗೆ ಮಾಡುವಂತಹ ಸಣ್ಣ ಶಬ್ದದಿಂದ ಉತ್ಸಾಹಿತನಾಗಿ ಅವುಗಳ ಕೊಣ ಕೊಣ ನಾದದೊಡನೆ ಸೇರಿ ಕಿಲ ಕಿಲ ನಗುತ್ತಾ ಶಿವನ ಮೇಲೆ ಇಂದು ಹಗೆ ತೀರಿಸಿಕೊಂಡ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆ ಜಗತ್ಪಿತರ ಪ್ರಣಯ ಕಲಹದ ಘಟ್ಟವನ್ನು ವರ್ಣಿಸುತ್ತಾ ಆಕೆಯ ಹುಸಿ ಕೋಪ ಪ್ರದರ್ಶನದಲ್ಲಿ ಆಕೆಯ ಪಾದಕಮಲಗಳು ಆ ಸ್ವಾಮಿಯ ಹಣೆಗೆ ತಗುಲಲು ಮನ್ಮಥ ತನ್ನ ಚಿರಕಾಲದ ಹಗೆ ತೀರಿದ ಹಾಗೆ ಕಿಲಕಿಲ ನಕ್ಕನೆಂದು ಅಮ್ಮನವರ ಒಡಗ ಒಡವೆಗಳ ಅಂದರೆ ಆ ಕಾಲಂದುಗೆಗಳ ಕೋಣ ಕೋಣ ನಾದದಲ್ಲಿ ಚಮತ್ಕಾರವಾಗಿ ಹೇಳಿದ್ದಾರೆ. ಮಹಾಸಾಧ್ವಿ, ಜನ್ಮ ಜನ್ಮಗಳಲ್ಲೂ ಈಶ್ವರನಲ್ಲದೆ ಅನ್ಯರನ್ನು ತನ್ನ ಗಂಡನನ್ನಾಗಿ ಕೋರದ ಮಹಾಪತಿವ್ರತ ಶಿರೋಮಣಿ, ತಂದೆಯ ಮನೆಯಲ್ಲಿ ಈಶ್ವರ ನಿಂದೆಯನ್ನು ಭರಿಸಲಾರದವಳು, ಸತಿಯಾಗಿ ಪ್ರಾಣತ್ಯಾಗ ಆತ್ಮಾಹುತಿ ಮಾಡಿಕೊಂಡ ಸತೀಮಣಿ, ಮತ್ತೆ ಹಿಮವಂತನ ಪುತ್ರಿ ಪಾರ್ವತಿಯಾಗಿ ಜನಿಸಿ ಈಶ್ವರನನ್ನು ತನ್ನ ತಪಸ್ಸಿನಿಂದ ಮೆಚ್ಚಿಸಿ ವಿವಾಹವಾದ ಆ ಸ್ವಾಮಿಯನ್ನು ಕ್ಷಣ ಕೂಡ ಬಿಟ್ಟಿರಲಾರದಂತಹ ಅನ್ಯೋನ್ಯ ಅನುರಾಗ ಆದರ್ಶ ದಾಂಪತ್ಯ. ಈ ರೀತಿಯಲ್ಲಿ ಅರ್ಧನಾರೀಶ್ವರನಾದ ಆ ತಾಯಿ ತನ್ನ ಗಂಡ ಕೇವಲ ತನ್ನ ಸವತಿಯಾದ ಗಂಗೆಯ ಹೆಸರು ಹೇಳಲು ಆ ಗಂಗೆಯ ಸುಗುಣಗಳನ್ನೇನೂ ಹೊಗಳಲಿಲ್ಲ, ಬರೀ ಹೆಸರು ಹೇಳಿದ್ದಕ್ಕೆ ತನ್ನ ಪಾದಗಳಿಂದ ಆ ಸ್ವಾಮಿಯ ನೊಸಲಿನ ಮೇಲೆ ಹಣೆಯ ಮೇಲೆ ಒದೆಯುತ್ತಾಳೆಯೇ, ಪಾದತಾಡನ ಮಾಡುತ್ತಾಳೆಯೇ? ಅದೇ ನಿಜವಾದರೆ ನಮ್ಮಂತಹ ಸಾಮಾನ್ಯ ಗೃಹಿಣಿ ಗೃಹಸ್ಥರು ಬೆಳಗಿನಿಂದ ಸಂಜೆಯವರೆಗೂ ಏನೋ ಒಂದು ಸಣ್ಣ ವಿಷಯಕ್ಕೂ ಕಿತ್ತಾಡುತ್ತಲೇ ಇರುವುದು ನಿಜ ಎಂದಾಗ ಎಂದಾಗಿ ಗಂಡನ ಮೇಲೆ ಕೋಪ ಬಂದ ಕೂಡಲೇ ಅವನ ಲಲಾಟ ಹಣೆ ಒಡೆದು ಹೋಗುವ ಹಾಗೆ ಒದ್ದು ಬಿಡಬಹುದಲ್ಲವೇ? ಇದು ತಪ್ಪಲ್ಲ ಅಲ್ಲವೇ? ನಮ್ಮ ಕಾಲುಗಳಲ್ಲಿ ರತ್ನ ಖಚಿತ ಒಡವೆಗಳಿಲ್ಲದಿದ್ದರೂ ಆ ಘಟನೆಯನ್ನು ಮಿಕ್ಕವರ್ಯಾರಾದರೂ ನೋಡಿ ಅದನ್ನು ದೊಡ್ಡದು ಮಾಡಿ ಎಲ್ಲರೂ ಸೇರಿ ಗಂಡ ಹೆಂಡಿರ ಮಾನ ಮರ್ಯಾದೆ ಕಳೆದು ಗುಸಗುಸ ಮಾಡುತ್ತಾ ಗುಸಗುಸ ಮಾತನಾಡುತ್ತಾ ಕಿಲ ಕಿಲ ಎಂದು ಅದೇ ಕೆಲಸವಾಗಿ ನಗುವುದಿಲ್ಲವೇ?
ಹೀಗೆ ಕೆಟ್ಟ ಅರ್ಥ ಮಾಡುವ ಪ್ರಮಾದವಿದೆ. ಆದರೆ ಜಗದ್ಗುರು ಹೇಳಿದ ಗೂಢಾರ್ಥ ಬೇರೆಯೇ ಇದೆ. ಪರಮಗುರುವು ಯಾವಾಗಲೂ ವೇದಾಂತ ರಹಸ್ಯಗಳನ್ನು ಒಂದು ಒಗಟಾಗಿ ನಿಗೂಢವಾಗಿ ಹೇಳುತ್ತಾರೆ. ಜಿಜ್ಞಾಸುಗಳಾದ ಭಕ್ತರು ಆ ಒಗಟನ್ನು ಜಾಗರೂಕತೆಯಿಂದ ಬಿಡಿಸಬೇಕು. ಹಾಗಲ್ಲದೆ ಅಡ್ಡಾದಿಡ್ಡಿಯಾಗಿ ಯೋಚಿಸಿ ಬೇರೆ ಅರ್ಥ ಮಾಡಬಾರದು. ಈಶ್ವರನ ನೊಸಲು ಎಂದರೇನು? ಜ್ಞಾನ, ಜ್ಞಾನ ನೇತ್ರ. ಮಾನವರ ಆಜ್ಞಾಚಕ್ರವಿರುವುದು ಈ ಸ್ಥಾನದಲ್ಲಿ, ಅಂದರೆ ಹಣೆಯ ಭಾಗದಲ್ಲಿ. ಈ ಫಾಲ ಅಥವಾ ಹಣೆಯ ಭಾಗದಲ್ಲೇ ಸಾಧಕರಿಗೆ ಈಶ್ವರ ಸಾಕ್ಷಾತ್ಕಾರ ಬರುವುದು. ಆದರೆ ಸಾಧನೆ ಪೂರ್ತಿಯಾಗದ ಕೆಲವರು ಸಾಧಕರು ತಪ್ಪಾಗಿ ಲಭ್ಯವಾದ ಸಿದ್ಧಿಗಳ ಆಕರ್ಷಣೆಗೆ ಸಿಕ್ಕಿ ಅವುಗಳ ಪ್ರದರ್ಶನಕ್ಕೆ ಸಿದ್ಧರಾಗಿ ತಮ್ಮನ್ನು ತಾವೇ ಐಂದ್ರಜಾಲಿಕರನ್ನಾಗಿ ಮಾಡಿಕೊಂಡು ಧನಾಕರ್ಷಣೆ ಜನಾಕರ್ಷಣೆಗೆ ಒಳಗಾಗಿ ಪತನವಾಗುತ್ತಾರೆ, ಅಡ್ಡದಾರಿ ಹಿಡಿಯುತ್ತಾರೆ. ಅಂತಹವರನ್ನು ಜಗನ್ಮಾತೆ ಸರಿಯಾಗಿ ಸರಿ ಮಾಡಿ ತಿದ್ದಬೇಕು. ಆಕೆಯ ಪಾದ ತಾಡನವೇ ಅವರಿಗೆ ಸರಿಯಾದ ಪಾಠ. ದಾರಿ ಯಾವುದಾದರೊಂದು ಅವಮಾನವೋ ಪರೀಕ್ಷೆಯನ್ನೋ ಸೃಷ್ಟಿಸಿ ಆ ತಾಯಿ ಅವರ ಮುಖಕ್ಕೆ ಚಚ್ಚುವಂತೆ ಪಾದತಾಡನ ಮಾಡುತ್ತಾಳೆ. ಅಂದರೆ ಮರೆತು ಹೋದ ಜ್ಞಾನವನ್ನು ತಟ್ಟಿ ಒದ್ದು ಎಬ್ಬಿಸುತ್ತಾಳೆ. ಇಲ್ಲಿ ಸವತಿ ಎಂದರೆ ಅಡ್ಡ ದಾರಿ ಹಿಡಿಸಿದ ಕೋರಿಕೆಗಳು, ಸಿದ್ಧಿಗಳು ಎಂದು ಅರ್ಥ. ಆ ಪಾದತಾಡನದಿಂದ ಜ್ಞಾನನೇತ್ರ ಮತ್ತೆ ತೆರೆದು ಸಾಧಕ ತನ್ನ ತಪ್ಪು ತಿಳಿದುಕೊಂಡು ಮತ್ತೆ ಜ್ಞಾನ ಮಾರ್ಗದೊಳಕ್ಕೆ ಹೋಗುತ್ತಾನೆ. ಆ ತಾಯಿ ಹಾಗೆ ಒದ್ದಾಗ, ಅಂದರೆ ಅವಮಾನವೋ ಪರೀಕ್ಷೆಯೋ ನಡೆದಾಗ ಸಾಧಕನನ್ನು ನೋಡಿ ನಾವು ಜಯಿಸಿದೆವು ಎನ್ನುವ ಭಾವನೆಯಿಂದ ಆ ಸಿದ್ಧಿಗಳು ಅಥವಾ ಕೋರಿಕೆಗಳು ಕಿಲಕಿಲ ನಗುತ್ತವೆಯಂತೆ. ಮನ್ಮಥನು ಒಡವೆಗಳ ಧ್ವನಿಯೊಂದಿಗೆ ನಗುವುದೆಂದರೆ ಅದೇ. ಕೋರಿಕೆಗಳಿಗೆ ಪ್ರತಿರೂಪವೇ ಮನ್ಮಥನಲ್ಲವೇ? ಇನ್ನು ಸಾಧಾರಣ ನಮ್ಮಂತಹವರ ಜೀವನದಲ್ಲಿ ನೋಡಿದರೆ ಮತ್ತಷ್ಟು ವಿವರಣೆ ಬೇಕಾಗುತ್ತದೆ. ಸಾಧಾರಣ ಸ್ತ್ರೀಯಾದರೂ ಸಾಧಾರಣ ಸ್ತ್ರೀ ಯಾರಾದರೂ ನಿರಾಶೆ ನಿಸ್ಪೃಹತೆಗೆ ಗುರಿಯಾದಾಗ, ಅವಮಾನ ಬಾಧೆಗಳಿಗೆ ಗುರಿಯಾದಾಗ, ತನ್ನ ಗಂಡ ಮಕ್ಕಳು ಮತ್ತಾರಾದರೂ ತನ್ನ ಆತ್ಮೀಯರು ತನ್ನನ್ನು ಅವಹೇಳನ ಮಾಡುತ್ತಿದ್ದಾರೆ ಎನ್ನುವ ಬಾಧೆ ಉಂಟಾದಾಗ ಕೋಪದಿಂದ, ನೋವಿನಿಂದ, ದುಃಖದಿಂದ ಮಂಚದ ಮೇಲೆ ಪಕ್ಕ ತಿರುಗಿ ಮೈ ಬಾಗಿಸಿ ಮಲಗುತ್ತಾಳೆ. ಆ ಸಮಯದಲ್ಲಿ ಆಕೆಯ ಶರೀರಾಕೃತಿ ಬಗ್ಗಿದ ಬಿಲ್ಲಿನಂತೆ ಇರುತ್ತದೆ. ಹೀಗೆ ಮಲಗಿದಾಗ ಅಂಕಿ ಮೂರರ ಹಾಗಿರುತ್ತದೆ. ಹಾಗೆ ಮಲಗಿದ ಹೆಂಗಸಿನ ಹತ್ತಿರಕ್ಕೆ ಸಮಾಧಾನ ಹೇಳಲು ಗಂಡನಾಗಲಿ ಮಕ್ಕಳಾಗಲಿ ಬಂದಾಗ ಅವರು ಕುಳಿತುಕೊಳ್ಳಲು ಇರುವ ಜಾಗ ಆಕೆಯ ಕಾಲುಗಳ ಅಂದರೆ ಪಾದಗಳ ಹತ್ತಿರವೇ. ಗಮನಿಸಿ, ಅನುಭವದಿಂದ ತಿಳಿದುಕೊಳ್ಳಿ. ಆಗ ಹಾಗೆ ಕೂತವರು ಆಕೆಗೆ ವ್ಯತಿರೇಕವಾಗಿಯೋ ಬೈಯುವ ಹಾಗೋ ಆಕೆಯನ್ನು ವಿಮರ್ಶಿಸುವ ಹಾಗೋ ಮಾತನಾಡಿದರು ಎಂದುಕೊಳ್ಳಿ. ಆಕೆ ಪ್ರತೀಕಾರ ಭಾವನೆಯೇನೂ ಇಲ್ಲದ ತಟಕ್ಕನೆ ಇನ್ನೊಂದು ಪಕ್ಕಕ್ಕೆ ತಿರುಗುತ್ತಾಳೆ. ಹಾಗೆ ತಿರುಗುವಾಗ ಬಿಲ್ಲಿನಂತಿದ್ದ ಅವಳ ಶರೀರ ನೀಳವಾಗುತ್ತದೆ, ಅಂದರೆ ಕಾಲು ನೇರ ಮಾಡಿಕೊಳ್ಳಲಾಗುತ್ತದೆ. ಆ ತಿರುಗುವ ರಭಸಕ್ಕೆ ಆಕೆಯ ಪಾದಗಳು ಅಲ್ಲಿ ಕುಳಿತವರು ಸ್ವಲ್ಪ ಬಗ್ಗಿ ಕುಳಿತರೆ ಅವರ ತಲೆಗೋ ಹಣೆಗೋ ನೊಸಲಿಗೋ, ಇಲ್ಲದಿದ್ದರೆ ನೆಟ್ಟಗೆ ಕುಳಿತಿದ್ದರೆ ಅವರ ಎದೆಗೋ ಫಟ್ ಎಂದು ತಗಲುವ ಅವಕಾಶವಿದೆ. ಅದಕ್ಕೆ ಕೋಪದಿಂದ ಹಠ ಹಿಡಿದು ಮಲಗಿದ ಗಂಡು ಹೆಣ್ಣು ಯಾರಾದರೂ ಸರಿಯೇ, ಅಂತಹವರಿಂದ ಎರಡು ಮೊಳ ದೂರ ನಿಂತು ಮಾತನಾಡುತ್ತಾರೆ ಬುದ್ಧಿ ತಿಳಿದವರು. ಪ್ರೇಮ, ಪಶ್ಚಾತ್ತಾಪ, ಅಯ್ಯೋ ಪಾಪ ಎಂದು ಆ ಪಾದಗಳ ಹತ್ತಿರ ಕುಳಿತುಕೊಳ್ಳುವವರಿಗೆ ವಧೆ ತಿನ್ನುವ ಅವಕಾಶ ಬೇಕಾದಷ್ಟಿದೆ. ಶ್ರೀ ಕೃಷ್ಣದೇವರಾಯರು ಅವರ ಹೆಂಡತಿ ತಿರುಮಲ ದೇವಿ ಅವರ ಪ್ರಣಯ ಕಲಹಗಳಲ್ಲಿ ರಾಯರಿಗೆ ಒಂದು ಸಲ ಈ ತಾಡನ ಅಂದರೆ ಕಾಲಿನ ಒದೆತ ಪ್ರಾಪ್ತಿಯಾಯಿತು. ಅದನ್ನು ಅವರು ಅವಮಾನವೆಂದು ಗಣಿಸಿ ಆಕೆಯೊಡನೆ ಮಾತು ನಿಲ್ಲಿಸಿಬಿಟ್ಟರು. ಆಕೆ ಬಹಳ ನೋವಿನಿಂದ ಆಸ್ಥಾನ ಪಂಡಿತರು ಮಹಾಕವಿಯೂ ಆದ ನಂದಿ ತಿಮ್ಮಣ್ಣನವರನ್ನು ರಹಸ್ಯವಾಗಿ ಅಂತಃಪುರಕ್ಕೆ ಕರೆಯಿಸಿಕೊಂಡು ನಡೆದದ್ದನ್ನೆಲ್ಲ ಹೇಳಿ, ಹೇಗಾದರೂ ಮಹಾರಾಜರು ಅಸಂಕಲ್ಪ ಪ್ರತೀಕಾರ ಚರ್ಯೆಯಾಗಿ ನಡೆದ ತಮ್ಮ ಅಂದರೆ ಯಾವುದೇ ಸಂಕಲ್ಪವಿಲ್ಲದೆ ಯಾವ ಪ್ರತೀಕಾರದ ಯೋಚನೆಯೂ ಇಲ್ಲದೆ ನಡೆದು ಹೋದಂತಹ ತಮ್ಮ ಪಾದತಾಡನ ತಪ್ಪನ್ನು ಕ್ಷಮಿಸಿ ಅದನ್ನು ಮರೆತು ಮತ್ತೆ ತಮ್ಮಿಬ್ಬರ ಮಧ್ಯೆ ಹಿಂದಿನಂತೆ ಸಂತೋಷ ಜೀವನ ನಡೆಯುವ ಹಾಗೆ ಮಾಡುವಂತೆ ಆ ತಾಯಿ ಕೇಳಿಕೊಳ್ಳುತ್ತಾರೆ. ಈಗ ನಂದಿ ತಿಮ್ಮಣ್ಣನವರಿಗೆ ಕಥೆಗೊಂದು ವಸ್ತು ಸಿಕ್ಕಿತು, ಇನ್ನು ಕಥನವಾಗಬೇಕು. ಆದರೆ ಅದು ಮಹಾರಾಜರನ್ನು ಉದ್ದೇಶಿಸಿ ಬರೆದ ಹಾಗಿರಬಾರದು. ಅಸಲು ಅವರಿಬ್ಬರ ಪ್ರಣಯ ಕಲಹ ತನಗೆ ತಿಳಿದಂತೆಯೂ ಇರಬಾರದು. ರಾಣಿಯವರ ಹೆಸರು ಏನಾದರೂ ಬಯಲಿಗೆ ಬರಬಾರದು. ಪಂಡಿತ ಪಾಮರ ಪಾಮರರಿಗೆಲ್ಲರಿಗೂ ಅನ್ವಯಿಸುವಂತಹುದು. ಅವರೆಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಇಂತಹ ಕಥೆ ನಡೆದರೆ ಚೆನ್ನಾಗಿರುತ್ತದೆಂದು ಭಾವಿಸುವ ಊಹಾಲೋಕದಲ್ಲಿ ತೇಲಿ ಹೋಗುವ ಹಾಗೂ ಇರಬೇಕು. ಆಗ ಆ ನಂದಿ ತಿಮ್ಮಣ್ಣನವರ ತಲೆಯಲ್ಲಿ ಸತ್ಯಭಾಮೆ ಕಥಾನಾಯಕಿಯಾದಳು. ಪಾರಿಜಾತ ಅಪಹರಣ ಭಾಗವತದಲ್ಲಿನ ಒಂದು ಸಣ್ಣ ಘಟನೆ. ಆ ಘಟನೆಗೆ ಅದ್ಭುತವಾಗಿ ರೆಕ್ಕೆ ಪುಕ್ಕ ಕಟ್ಟಿ ತನ್ನ ಕವಿತಾ ಚಮತ್ಕಾರದಿಂದ ಅದನ್ನು ಕೂಡಿಸಿ ಪಾರಿಜಾತಾಪಹರಣ ಎನ್ನುವ ಪದ್ಯ ಕಾವ್ಯವಾಗಿ ತೆಲುಗಿನಲ್ಲಿ ರಚಿಸಿ ಶ್ರೀಕೃಷ್ಣದೇವರಾಯರಿಗೆ ಅಂಕಿತ ಮಾಡಿ ಸಭೆಯಲ್ಲಿ ಓದಿ ಎಲ್ಲರಿಗೂ ಶ್ರವಣ ಮಾಡಿಸಿ ಎಲ್ಲರ ಮೆಚ್ಚುಗೆ ಪಡೆದ ಆತ ಸಭಿಕರಲ್ಲಿ ಮಹಾರಾಜರೂ ಸೇರಿದಂತೆ ಎಲ್ಲರೂ ಎಂದೋ ಯಾವಾಗಲೋ ಹೆಂಡತಿಯ ಪಾದ ತಾಡನೆಗೆ ಗುರಿಯಾದವರೇ. ಆದರೆ ಯಾರೂ ಅದನ್ನು ಆಚೆ ಹೇಳಿಕೊಳ್ಳಲಾರರು ಇತರರೊಡನೆ. ಅದಕ್ಕೆ ನಂದಿ ತಿಮ್ಮಣ್ಣನವರು ಸತ್ಯಭಾಮೆಯ ಪಾದತಾಡನವನ್ನು ಕಾನೂನುಬದ್ಧ ಮಾಡಿದರು ತಮ್ಮ ಪಾರಿಜಾತಾಪಹರಣ ಕಾವ್ಯದಿಂದ. ನನ್ನ ಕಠಿಣವಾದ ಕಿರೀಟ ತಗುಲಿ ನಿನ್ನ ಮೃದು ಪಾದಕ್ಕೆ ಪೆಟ್ಟು ಬಿತ್ತೇನೋ ಎಂದು ನೊಂದುಕೊಳ್ಳುತ್ತಿದ್ದೇನೆ ಎನ್ನುವ ಕೃಷ್ಣನ ಮಾತುಗಳು ಅಲ್ಲಿದ್ದವರಿಗೆಲ್ಲ ಬಹಳ ಸಂತೋಷ ತಂದುಕೊಟ್ಟಿತು. ಶ್ರೀಕೃಷ್ಣನಂತಹ ದೇವರೇ ಸತ್ಯಭಾಮ ಪಾದತಾಡನವನ್ನು ಸಹಜವಾಗಿ ಗೌರವಪ್ರದವಾಗಿ ಶಿಶು ಸಹಜ ಗರ್ವದೊಡನೆ ಪ್ರಕಟಿಸಿದ್ದರಿಂದ ತಮ್ಮ ತಮ್ಮ ಹೆಂಡಿರ ಅಸಂಕಲ್ಪ ಉದ್ದೇಶವಿಲ್ಲದೆ ಪಾದಸ್ಪರ್ಶವನ್ನು ತಾವು ತಪ್ಪಾಗಿ ತಿಳಿದುಕೊಳ್ಳುವುದು ಸರಿಯಲ್ಲ ಅಲ್ಲವೇ? ನಿಸ್ಸಹಾಯಕರಾದ ಆ ಮನೆಯೊಡತಿಯರನ್ನು ಪುರುಷಾಹಂಕಾರದಿಂದ ದಂಡಿಸುವುದು ಇನ್ನೂ ದೊಡ್ಡ ತಪ್ಪಲ್ಲವೇ? ಇದು ಎಲ್ಲರ ಮನಸ್ಸಿನಲ್ಲೂ ಉಕ್ಕಿತು. ತಮ್ಮ ಹೆಂಡತಿಯರ ಮೇಲೆ ಪ್ರೇಮ ಉಕ್ಕಿ ಹರಿಯಿತು. ಮಹಾರಾಜರಲ್ಲೂ ಸಹ ಮತ್ತಷ್ಟು ಹೆಚ್ಚಾಗಿ. ತಿಮ್ಮಣ್ಣನವರನ್ನು ಸತ್ಕರಿಸಿ ಅಂದಿನ ಸಭೆ ಮುಗಿಸಿ ಬೇಗ ಬೇಗ ತಿರುಮಲಾದೇವಿ ಮಂದಿರಕ್ಕೆ ಪಾರಿಜಾತಾಪಹರಣ ತಾಳಪತ್ರ ಪ್ರತಿಯೊಡನೆ ಹೊರಟರು. ತಿಮ್ಮಣ್ಣ ಕೋರಿದ್ದೂ ಅದೇ. ಒಂದು ಕಥೆ, ಕಾವ್ಯ ಒಂದು ಒಳ್ಳೆಯ ಬದಲಾವಣೆಗೆ, ಒಳ್ಳೆಯ ಆಲೋಚನೆಗೆ ಕಾರಣವಾದರೆ ಆ ಕವಿ, ಆ ಕವಿತ್ವ ಕೂಡ ಧನ್ಯರಾದ ಹಾಗಲ್ಲವೇ? ಪಾರಿಜಾತಾಪಹರಣ ಪ್ರಭಾವದಿಂದ ಗೃಹಿಣಿಯರೆಲ್ಲರೂ ಸಂತೋಷಪಟ್ಟರೇ ಹೊರತು ತಮ್ಮ ಜೀವನಕ್ಕೆ ಗಂಡನಿಗೆ ಪಾದತಾಡನ ಮಾಡುವುದೇ, ಅಂದರೆ ಕಾಲಿನಿಂದ ಒದೆಯುವುದೇ ಪರಮಾವಧಿ ಎಂದು ಯಾರೂ ಯೋಚಿಸಲಿಲ್ಲ ಅಂದು. ಇಂದು ಅಷ್ಟೇ. ಇದೇ ಒಂದು ರಸಸಿದ್ಧಿ ಅಲ್ಲವೇ? ಆದ್ದರಿಂದ ತನ್ನ ನೊಸಲಿನ ಮೇಲೆ ಪಾದ ತಾಡನ ಭಿಕ್ಷೆ ಬೇಡಿದ ಆ ಆದಿ ಭಿಕ್ಷು ಪರಮಶಿವನಿಗೆ, ಆ ಗುರುರೂಪನಿಗೆ, ದಕ್ಷಿಣಾಮೂರ್ತಿ ರೂಪನಿಗೆ ಶಿರಸ ನಮಿಸುತ್ತಾ ನಾವು ಆ ಜಗನ್ಮಾತೆಯ ಪಾದತಾಡನವನ್ನು ಮನಸಾರ ಬೇಡಿಕೊಳ್ಳೋಣ, ಆ ಪಾದಗಳಲ್ಲಿ ಶರಣಾಗೋಣ. ಯಾವ ತಾಯಿಯೂ ತನ್ನ ಕಾಲು ಹಿಡಿದ ಮಗುವನ್ನು ಒದೆಯುವುದಿಲ್ಲ, ಲಾಲಿಸಿ ತನ್ನ ಉಡಿಗೆ ಸೇರಿಸಿಕೊಳ್ಳುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.